ಎಲ್ಲ ಸ್ಪರ್ಧಾ ಮಿತ್ರರಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಮತ್ತೆ ಮುಂದುವರೆದ ಭಾಗ ಕರ್ನಾಟಕದ ಭೌಗೋಳಿಕ ವಿಸ್ತೀರ್ಣ, ಕರ್ನಾಟಕದ ಭೌಗೋಳಿಕ ಒಂದು ಅಧ್ಯಾಯದ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ವಿ. ಈಗ ಹಿಂದಿನ ಕ್ಲಾಸ್ನಲ್ಲಿ ಕರಾವಳಿ ಮೈದಾನದ ಬಗ್ಗೆ ಆಲ್ರೆಡಿ ಡಿಸ್ಕಷನ್ ಮಾಡಲಾಗಿದೆ. ಹಾಗಾದರೆ ಮುಂದುವರೆದು ಪ್ರಾಕೃತಿಕ ವಿಭಾಗದಲ್ಲಿ ಎರಡನೇ ಭಾಗವಾದಂತಹ ಮಲೆನಾಡು ಪ್ರದೇಶ ಎನ್ನುವಂತಹ ಅಧ್ಯಾಯವನ್ನ ಎನ್ನುವಂಥ ಇದೆ ಈ ಒಂದು ಪಾರ್ಟ್ನ ಬಗ್ಗೆ ಇವತ್ತಿನಲ್ಲಿ ಸಂಪೂರ್ಣವಾಗಿ ಡಿಸ್ಕಷನ್ ಮಾಡೋಣ. ಹಾಗಾದ್ರೆ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮಲೆನಾಡು ಪ್ರದೇಶ, ಈ ಮಲೆನಾಡು ಪ್ರದೇಶ ಅಂದ್ರೆ ಏನು, ಮಲೆನಾಡು ಪ್ರದೇಶ ಅಂತ ಯಾಕೆ ಕರೀತಾರೆ ಅನ್ನೋದನ್ನೆಲ್ಲ ನೋಡ್ಕೊಂತ ಹೋಗೋದಾದ್ರೆ ಸಿಕ್ಸ್ಟಿ ಪರ್ಸೆಂಟ್ ಅಂದ್ರೆ ನಮ್ಮ ಒಟ್ಟಾರೆಯಾಗಿ ಭಾರತ ದೇಶದಲ್ಲಿರ್ತಕ್ಕಂತಹ ಸಹ್ಯಾದ್ರಿ ಬೆಟ್ಟಗಳು, ಭಾರತ ದೇಶಕ್ಕಂತಹ ಪಶ್ಚಿಮ ಘಟ್ಟಗಳು, ಪಶ್ಚಿಮ ಘಟ್ಟಗಳಲ್ಲಿ ಶೇಕಡ ಸಿಕ್ಸ್ಟಿ ಪರ್ಸೆಂಟ್ ಏನಿದೆ ಅಂದ್ರೆ ನಮ್ಮ ಕರ್ನಾಟಕದಲ್ಲೇ ಇದೆ. ಇಡೀ ಪಶ್ಚಿಮ ಏನು ಸಹ್ಯಾದ್ರಿ ಬೆಟ್ಟಗಳು ಹರಡಿವೆ ಅಲ್ಲ, ಆ ಹರಡಿದ್ರಲ್ಲಿ ಅರವತ್ತರಷ್ಟು ನಮ್ಮ ಕರ್ನಾಟಕದಲ್ಲಿದ್ದು, ನಮ್ಮ ಕರ್ನಾಟಕದಲ್ಲಿರ್ತಕ್ಕಂತಹ ಪಶ್ಚಿಮ ಘಟ್ಟಗಳನ್ನೇ ಏನಂತ ಕರೀತಾರೆ ಅಂದ್ರೆ ಮಲೆನಾಡು ಪ್ರದೇಶ ಅಂತ ಕರೀತಾರೆ. ನಮ್ಮ ಕರ್ನಾಟಕದಲ್ಲಿ ಹರಡಿರತಕ್ಕಂತಹ ಒಂದು ಸೈ ಪಶ್ಚಿಮ ಘಟ್ಟಗಳನ್ನೇ ಮಲೆನಾಡು ಅಂತ ಕರೀತಾರೆ. ಯಾಕೆ ಇವುಗಳನ್ನ ಮಲೆನಾಡು ಅಂತ ಕರೀತಾರೆ ಅಂದ್ರೆ ಇಲ್ಲಿ ನಾವು ಅನೇಕ ಗಿರಿಧಾಮಗಳನ್ನ ಒಳಗೊಂಡಿದೆ. ಗಿರಿಧಾಮಗಳಿಂದ ಅಂದ್ರೆ ಮಲೆ ಅಂದ್ರೆ ಪರ್ವತಗಳು, ಗಿರಿಗಳು. ಆದ್ದರಿಂದ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂತಹ ಪಶ್ಚಿಮ ಘಟ್ಟಗಳನ್ನ ಏನಂತ ಕರೀತಾರೆ ಅಂದ್ರೆ ಮಲೆನಾಡು ಅಂತ ಕರೀತಾರೆ. ಹಾಗಾದ್ರೆ ಈ ಮಲೆನಾಡು ಅಂದ್ರೆ ಏನು ಅಂದ್ರೆ ಗಿರಿಗಳನ್ನ ಹೊಂದಿರುವುದಕ್ಕೇನೆ ಇದಕ್ಕೆ ಮಲೆನಾಡು ಅಂತ ಹೆಸರು ಕರೀತಾರೆ. ಹಾಗಾದ್ರೆ ಮಲೆನಾಡು ಎಲ್ಲಿಂದ ಎಲ್ಲಿವರೆಗೆ ಹರಡಿದೆ ಅಂದ್ರೆ ಉತ್ತರದಿಂದ ದಕ್ಷಿಣದವರೆಗೂ ಕರಾವಳಿ ಮೈದಾನದ ಸಮಾಂತರವಾಗಿಯೂ, ಏನ್ ನಾವು ಹಿಂದಿನ ಕ್ಲಾಸ್ನಲ್ಲಿ ಕರಾವಳಿ ಸಮು ಮತ್ತು ಮಲೆನಾಡು ಪ್ರದೇಶ ಮತ್ತು ಸಮುದ್ರದ ನಡುವಿನ ಪ್ರ ಸಮುದ್ರದ ನಡುವಿನ ಪ್ರದೇಶವನ್ನು ಮಲೆನಾಡು ಅಂತ ಕರೆದ್ವಲ್ಲ, ಆ ಮಲೆನಾಡು ಮೈದಾನದ ಸಮಾನಾಂತರವಾಗಿ ಹರಡಿರ್ತಕ್ಕಂಥದ್ದು ಯಾವುದು ಅಂದ್ರೆ ಈ ಆ ಮಲೆನಾಡು ಪ್ರದೇಶ ಅಂತ ಹೇಳ್ಬೋದು. ಹಾಗಾದ್ರೆ ಮಲೆನಾಡು ಪ್ರದೇಶ ಪಶ್ಚಿಮದ ಕಡೆಗೆ ಹೋದಂತೆ ಕಡಿದಾದ ಇಳಿಜಾರನ್ನು ಹೊಂದಿದೆ, ಪೂರ್ವದ ಕಡೆಗೆ ಬಂದಂತೆ ಹಂತ ಹಂತವಾದ ಇಳಿಜಾರನ್ನು ಹೊಂದಿದೆ. ಏನು ಅರಬ್ಬಿ ಸಮುದ್ರದ ಹಂತ ಹೋದ್ರೆ ಅಲ್ಲಿ ಕಡಿದಾದ ಇಳಿಜಾರನ್ನು ಹೊಂದಿದೆ, ಪೂರ್ವದ ಕಡೆಗೆ ಕಡೆ ಬಂದಂತೆ ಆ ಕಡಿದಾದ ಹಂತ ಹಂತವಾಗಿ ಇಳಿಜಾರನ್ನ ಹೊಂದಿದೆ. ಈ ಹಂತ ಹಂತವಾದ ಇಳಿಜಾರುಗಳನ್ನ ಏನಂತ ಕರಿತೀವಿ ಅಂದ್ರೆ ನಾವು ಘಟ್ಟಗಳು ಅಂತ ಕರಿತೀವಿ, ಘಟ್ಟ ಮಾರ್ಗಗಳು ಅಂತ ನಾವು ಕರಿತೀವಿ. ಹಾಗಾದ್ರೆ ಈ ಮಲೆನಾಡು ಪ್ರದೇಶದ ಉದ್ದವನ್ನು ನೋಡೋದಾದ್ರೆ ಒಟ್ಟಾರೆಯಾಗಿ ಆರುನೂರ ಐವತ್ತು ಕಿಲೋಮೀಟರ್ ಉದ್ದವಿದೆ. ಅಗಲವನ್ನು ನೋಡೋದಾದ್ರೆ ಐವತ್ತರಿಂದ ಎಪ್ಪತ್ತಾರು ಕಿಲೋಮೀಟರ್ ಅಗಲವನ್ನು ಹೊಂದಿದೆ. ಇನ್ನು ಸಮುದ್ರ ಮಟ್ಟದಿಂದ ಸರಾಸರಿ ಒಂಬತ್ನೂರರಿಂದ ಹದಿನೈದು ಮೀಟರ್ ಸಮುದ್ರ ಮಟ್ಟದಿಂದ ಎತ್ತರವಾಗಿದ್ದು, ನೈಋತ್ಯ ಮಾನ್ಸೂನ್ ಮರ ಮಾರುತಗಳನ್ನು ತಡೆದು ನೈಋತ್ಯದಿಂದ ಬರುವಂತಹ ಮಾನ್ಸೂನ್ ಮಾರುತಗಳನ್ನು ತಡೆದು ವಾರ್ಷಿಕವಾಗಿ ಶೇಕಡ ಎರಡ್ನೂರು ಮೀಟರ್ಗಿಂತಲೂ ಅಧಿಕವಾಗಿ ಮಳೆಯನ್ನು ಸುರಿಸ್ತವೆ. ಯಾವ ಅಂದರೆ ಈ ಮಲೆನಾಡು ಪ್ರದೇಶದಲ್ಲಿ. ಇಷ್ಟು ಇನ್ಫಾರ್ಮೇಶನ್ ಆಗಿತ್ತು ಅಂತ ಹೇಳ್ಬೋದು. ಇನ್ನು ಮುಂದುವರೆದು ಮಲೆನಾಡು ಪ್ರದೇಶಗಳಲ್ಲಿ ಪ್ರಮುಖವಾಗಿ ಬರುವವುಗಳೇ ಏನಂದರೆ ಪರ್ವತಗಳು, ಶಿಖರಗಳು. ಇಲ್ಲಿ ಬರುವಂತಹ ಪ್ರಮುಖ ಶಿಖರಗಳನ್ನು ನೋಡೋದಾದರೆ ಮೊದಲನೇದಾಗಿ ಕರ್ನಾಟಕದಲ್ಲಿ ಅತಿ ಎತ್ತರವಾದಂಥ ಶಿಖರ ಯಾವುದು ಅಂದರೆ ಮುಳ್ಳಯ್ಯನಗಿರಿ. ಮುಳ್ಳಯ್ಯನಗಿರಿಯ ಇದು ಕರ್ನಾಟಕದಲ್ಲಿ ಅತಿ ಎತ್ತರವಾದ ಶಿಖರ. ಇದು ಕಂಡು ಬರುವುದು ಬಾಬಾ ಬುಡನ್ಗಿರಿಯ ಬೆಟ್ಟಗಳ ಸಾಲಿನಲ್ಲಿ ಈ ಒಂದು ಮುಳ್ಳಯ್ಯನಗಿರಿ ಎಂದು ಕಂಡು ಬರ್ತದೆ. ಈ ಮುಳ್ಳಯ್ಯನಗಿರಿ ಇರುವಂತಹ ಜಿಲ್ಲೆ ಯಾವುದು ಅಂದರೆ ಚಾಮರಾಜನಗರ ಅಂತ ಹೇಳ್ಬೋದು. ಹಾಗಾದ್ರೆ ಈ ಮುಳ್ಳಯ್ಯನಗಿರಿಯ ಒಟ್ಟಾರೆ ಎತ್ತರ ಒಂದ್ ಸಾವಿರದ ಒಂಬತ್ನೂರ ಮೂವತ್ತು ಮೀಟರ್ ಎತ್ತರವಾಗಿದ್ದು, ಇದು ಇದು ಈ ಒಂದು ಮುಳ್ಳಯ್ಯನಗಿರಿ ಬೆಟ್ಟದ ಮೇಲೆ ಒಂದು ದೇವಾಲಯವಿದೆ. ಅದೇ ದೇವಾಲಯ ಮುಳ್ಳಯ್ಯ ಸ್ವಾಮಿ ದೇವಾಲಯ ಅಂತ ಇದೆ. ಈ ಮುಳ್ಳಯ್ಯ ಸ್ವಾಮಿ ದೇವಾಲಯ ಏನಂದ್ರೆ ಪೊಲೀಸ್ ರೇಡಿಯೋ ರಿಲೇ ಕೇಂದ್ರ ಎಲ್ಲಿದೆ ಅಂದ್ರೆ ಈ ಮುಳ್ಳಯ್ಯ ಮುಳ್ಳಯ್ಯನಗಿರಿ ಬೆಟ್ಟದ ಮೇಲೆ ಇದೆ ಅಂತ ಹೇಳ್ಬೋದು. ಹಾಗಾದ್ರೆ ಇದರ ನಂತರ ಬರುವ ಮತ್ತೊಂದು ಮತ್ತೊಂದು ಪ್ರಸಿದ್ಧ ಶಿಖರ ಪರ್ವತ ಯಾವುದು ಅಂದ್ರೆ ಬಾಬಾ ಬುಡನ್ಗಿರಿ. ಬಾಬಾ ಬುಡನ್ಗಿರಿಯ ಎತ್ತರ ಎಷ್ಟು ಅಂದ್ರೆ ಎಷ್ಟು ಅಂದ್ರೆ ಹದಿನೆಂಟುನೂರ ತೊಂಬತ್ತ ಐದು ಒಂದ್ ಸಾವಿರದ ಎಂಟುನೂರ ತೊಂಬತ್ತೈದು ಮೀಟರ್ ಬಾಬಾ ಬುಡನ್ಗಿರಿ ಎತ್ತರವಿದೆ. ಬಾಬಾ ಬುಡನ್ಗಿರಿಗೆ ಮತ್ತೊಂದು ಹೆಸರಿದೆ, ಅದೇ ಏನು ಅಂದ್ರೆ ಚಂದ್ರ ದ್ರೋಣ ಪರ್ವತ ಅಂತ ಬಾಬಾ ಬುಡನ್ಗಿರಿಯನ್ನ ಕರೀತಾರೆ. ಇದು ಮೊದಲು ಇಲ್ಲಿ ಏನ್ ಮಾಡಿದ್ರೆ ಕರ್ನಾಟಕದಲ್ಲೇ ಮೊದಲು ಕಾಫಿ ಬೆಳೆದಿದ್ದು ಎಲ್ಲಿ ಎಲ್ಲಿ ಅಂದ್ರೆ ಈ ಬಾಬಾ ಬುಡನ್ಗಿರಿಯಲ್ಲಿ. ಕಾಫಿಯನ್ನ ಕರ್ನಾಟಕಕ್ಕೆ ಕರ್ನಾಟಕಕ್ಕೆ ಪರಿಚಯಿಸಿದಂತಹ ಆ ಸಂತ ಯಾರು ಅಥವಾ ಈ ಸಂತ ಯಾರು ಅಂದ್ರೆ ಈ ಬಾಬಾ ಬುಡನ್. ಈ ಬಾಬಾ ಬುಡನ್ ಅವರ ಸಂತದ ಹೆಸರನ್ನೇ ಈ ಪರ್ವತಕ್ಕೆ ಇಟ್ಟಿದೆ, ಅದೇ ಬಾಬಾ ಬುಡನ್ಗಿರಿ ಅಂತ ಹೇಳ್ಬೋದು. ಹಾಗಾದ್ರೆ ಮತ್ತೊಂದು ಶಿಖರ ಬರ್ತದೆ ಮೂರನೇದಾಗಿ, ಅದೇ ಕುದುರೆಮುಖ. ಈ ಕುದುರೆಮುಖದ ಎತ್ತರ ಎಷ್ಟು ಅಂದ್ರೆ ಒಂದ್ ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕು ಮೀಟರ್. ಇದು ಒಂದ್ ಸಾವಿರದ ಎಂಟುನೂರ ತೊಂಬತ್ತೈದು ಮೀಟರ್, ಅದಕ್ಕಿಂತ ಒಂದು ಮೀಟರ್ ಕಡಿಮೆ ಒಂದ್ ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಮೀಟರ್ ಕುದುರೆಮುಖ ಇದೆ. ಕುದುರೆಮುಖದ ಹತ್ತಿರ ಒಂದು ರಾಷ್ಟ್ರೀಯ ಉದ್ಯಾನವನ ಇದೆ, ಅದೇ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಅಂತ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ಮೊದಲು ಏನು ಮಾಡ್ತಿದ್ರು ಅಂದ್ರೆ ಕಬ್ಬಿಣದ ಅದಿರಿನ ನಿಕ್ಷೇಪ ಇತ್ತು. ಇಲ್ಲಿ ಕಬ್ಬಿಣದ ಅದಿರಿನ ಗಣಿಗಾರಿಕೆಯನ್ನ ಮಾಡ್ತಿದ್ರು. ಆದ್ರೆ ಇಲ್ಲಿಯ ಪ್ರಾಣಿ ಸಂಕುಲದ ಒಂದು ಸುವ್ಯವಸ್ಥೆಯನ್ನ ಕಾಪಾಡಲು ಈ ಒಂದು ಕಬ್ಬಿಣದ ಅದಿರಿನ ನಿಕ್ಷೇಪವನ್ನ ಸುಪ್ರೀಂ ಕೋರ್ಟ್ ಏನ್ ಮಾಡಿದೆ, ನಿಷೇಧ ಮಾಡಿದೆ ಅಂತ ಹೇಳ್ಬೋದು. ಇನ್ನ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಬರುವಂತ ಮತ್ತಷ್ಟು ಇತರೆ ಶಿಖರಗಳನ್ನ ನೋಡೋದಾದ್ರೆ ದೇವಿರಮ್ಮನ ಬೆಟ್ಟ ಆಗಿರ್ಬೋದು, ರುದ್ರಗಿರಿ ಆಗಿರ್ಬೋದು, ಕಲ್ಹತ್ಗಿರಿ ಆಗಿರ್ಬೋದು, ಬಲ್ಲಾಳರಾಯನ ದುರ್ಗ ಆಗಿರ್ಬೋದು, ಮರ್ತಿಗುಡ್ಡ ಆಗಿರ್ಬೋದು, ಪುಷ್ಪಗಿರಿ ಆಗಿರ್ಬೋದು, ಕೊಡ ಕೊಡಗು ಆಗಿರ್ಬೋದು, ಕೊಡಚಾದ್ರಿ ಆಗಿರ್ಬೋದು. ಇನ್ನು ದೇವಿರಮ್ಮನ ಬೆಟ್ಟ, ರುದ್ರಗಿರಿ, ಕಲ್ಲತ್ಗಿರಿ, ಬಲ್ಲಾಳರಾಯನ ದುರ್ಗ ಇವೆಲ್ಲ ಚಿಕ್ಕಮಗಳೂರಿನಲ್ಲೇ ಕಂಡು ಬರ್ತವೆ. ಇನ್ನು ಕೊಡಗಿನ ಕೊಡಗಿನ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂದ್ರೆ ಪುಷ್ಪಗಿರಿ. ಕೊಡಗಿನ ಅತ್ಯಂತ ಎತ್ತರವಾದ ಶಿಖರ ಪುಷ್ಪಗಿರಿ. ಇದರ ಎತ್ತರ ಹದಿನೇಳು ಒಂದ್ ಸಾವಿರದ ಏಳ್ನೂರ ಮೂವತ್ತ ಐದು ಮೀಟರ್ ಎತ್ತರವಾಗಿದ್ದು, ಇನ್ನು ನಮ್ಮ ಕರ್ನಾಟಕದಲ್ಲಿ ಹದಿನೈದು ನೂರು ಮೀಟರ್ಗಿಂತ ಅಧಿಕವಾಗಿ ಒಟ್ಟು ಹನ್ನೆರಡು ಪರ್ವತಗಳು ಕಂಡು ಬರ್ತವೆ. ನಮ್ಮ ಕರ್ನಾಟಕದಲ್ಲಿ ಹದಿನೈದು ನೂರಿಗಿಂತ ಅಧಿಕವಾಗಿ ಒಟ್ಟು ಹನ್ನೆರಡು ಪರ್ವತಗಳು ಕಂಡು ಬರ್ತವೆ ಅಂತ ಹೇಳ್ಬೋದು. ಇಷ್ಟು ಈ ನಮ್ಮ ಮಲೆನಾಡು ಪ್ರದೇಶದಲ್ಲಿ ಕಂಡು ಬರುವಂತಹ ಪ್ರಮುಖ ಶಿಖರಗಳ ಬಗ್ಗೆ ಮಾಹಿತಿಯಾಗಿತ್ತು ಅಂತ ಹೇಳ್ಬೋದು. ಈಗ ಕರ್ನಾಟಕದಲ್ಲಿ ಮುಖ್ಯವಾದಂತಹ ಶಿಖರಗಳನ್ನ ನಾವು ನೋಡಿದ್ವಿ. ಇನ್ನು ಮುಂದುವರೆದು ಬರುವಂತದ್ದೇ ದೇಶದಲ್ಲಿ ಅತಿ ಎತ್ತರವಾದ ಶಿಖರಗಳ ಬಗ್ಗೆ ನೋಡೋಣ. ಅಂದ್ರೆ ಆ ಶಿಖರಗಳ ಒಂದು ಆ ಅತಿ ಎತ್ತರವಾದ ಶಿಖರ ಮತ್ತು ಆ ಪಾರ್ಟಲ್ಲಿರುವಂತಹ ಅತಿ ಎತ್ತರವಾದ ಶಿಖರ ಅಂದ್ರೆ ಗೊತ್ತಾಗುತ್ತೆ, ಹಿಂಗೆ ಹೇಳ್ಕೊತ ಹೋಗ್ತೀವಿ ನೋಡಿ. ಕರ್ನಾಟಕದಲ್ಲಿ ಅತಿ ಎತ್ತರವಾದ ಶಿಖರ ನಾವು ಡಿಸ್ಕಷನ್ ಮಾಡಿದ್ವಿ ಮುಳ್ಳಯ್ಯನಗಿರಿ ಅಂತ. ಹಾಗೆ ಭಾರತದಲ್ಲಿ ಅತಿ ಎತ್ತರವಾದ ಶಿಖರ ಯಾವುದು ಅಂದ್ರೆ ಕೇಟೋ. ಕೇಟೋನ ಗಾಡ್ವಿನ್ ಆಸ್ಟಿನ್ ಅಂತ ಕರೀತಾರೆ ಭಾರತದಲ್ಲಿ ಕೇಟೋ. ಇನ್ನು ಪೂರ್ವ ಘಟ್ಟಗಳಲ್ಲಿ ಪೂರ್ವ ಘಟ್ಟಗಳಲ್ಲಿ ಅತಿ ಎತ್ತರವಾದ ಶಿಖರ ಅಂದ್ರೆ ಅರ್ಮಕೊಂಡ ಎಂಬ ಶಿಖರ. ಪೂರ್ವ ಘಟ್ಟಗಳಲ್ಲಿ ಅತಿ ಎತ್ತರವಾದ ಶಿಖರ ಅರ್ಮಕೊಂಡ ಶಿಖರ. ಇನ್ನು ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ ಅತಿ ಎತ್ತರವಾದ ಶಿಖರ ಶಿಖರ ಯಾವುದು ಅಂದ್ರೆ ಅನ್ನೈಮುಡಿ ಶಿಖರ ಅಂತ ಹೇಳ್ಬೋದು. ಪೂರ್ವ ಘಟ್ಟದಲ್ಲಿ ಅರ್ಮಕೊಂಡ, ಪಶ್ಚಿಮ ಘಟ್ಟದಲ್ಲಿ ಅನ್ನೈಮುಡಿ. ಇನ್ನು ನೀಲಗಿರಿ ಬೆಟ್ಟಗಳ ಶ್ರೇಣಿಯಲ್ಲಿ ಬರುವಂತಹ ದೊಡ್ಡ ಶಿಖರ ಯಾವುದು ಅಂದ್ರೆ ದೊಡ್ಡ ಬೆಟ್ಟ ಅಂತ ಹೇಳ್ಬೋದು. ಇನ್ನು ವಿಂಧ್ಯ ಪರ್ವತಗಳಲ್ಲಿ ಬರುವುದೇ ವಿಂಧ್ಯ ಪರ್ವತಗಳಲ್ಲಿ ಬರುವುದೇ ಅಮರಕುಂಡ ಬೆಟ್ಟ. ಅಂದ್ರೆ ಪೂರ್ವದಲ್ಲಿ ಬರುವಂತದ್ದು ಅರ್ಮಕುಂಡ, ವಿಂಧ್ಯ ಪರ್ವತದಲ್ಲಿ ಬರುವುದು ಅಮರಕುಂಡ ಅಂತ ಹೇಳ್ಬೋದು. ಇನ್ನು ಸಾತ್ಪುರ್ ಬೆಟ್ಟಗಳ ಶ್ರೇಣಿಯಲ್ಲಿ ಬರುವುದೇ ಯಾವುದು ಅಂದ್ರೆ ದುಗ್ನಾ ಬೆಟ್ಟ ಅಂತ ಹೇಳ್ಬೋದು. ಸಾತ್ಪುರ್ನಲ್ಲಿ ಬರುವುದು ಸಾತ್ಪುರ್ ಬೆಟ್ಟಗಳ ಶ್ರೇಣಿಯಲ್ಲಿ ಬರುವುದು ದುಗ್ನಾ ಬೆಟ್ಟ. ಅರ ಅರಾವಳಿ ಬೆಟ್ಟಗಳಲ್ಲಿ ಬರುವುದು ಗುರು ಪರ್ವತ. ಗುರು ಪರ್ವತದಲ್ಲಿ ಬರುವುದು ಯಾವುದಂದ್ರೆ ಅರಾವಳಿ ಬೆಟ್ಟಗಳ ಸಾಲಿನಲ್ಲಿ ಬರುವುದು ಗುರು ಪರ್ವತ. ಇನ್ನು ನಾಗಾ ಬೆಟ್ಟಗಳ ಸಾಲಿನಲ್ಲಿ ಬರುವಂತದ್ದೇ ಸಾರಾಪುರ ಬೆಟ್ಟದ ಶ್ರೇಣಿ ಅಂತ ಹೇಳ್ಬೋದು. ಇನ್ನೊಮ್ಮೆ ನೋಡ್ಕೊತ ಹೋದಾದ್ರೆ ಕರ್ನಾಟಕದಲ್ಲಿ ಅತಿ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ, ಭಾರತದಲ್ಲಿ ಅತಿ ಎತ್ತರವಾದ ಕೇಟು, ಪೂರ್ವ ಘಟ್ಟಗಳಲ್ಲಿ ಅತಿ ಎತ್ತರವಾದದ್ದು ಅರ್ಮಕುಂಡ, ಪಶ್ಚಿಮ ಘಟ್ಟಗಳಲ್ಲಿ ಅತಿ ಎತ್ತರವಾದದ್ದು ಅನ್ನೈಮುಡಿ, ನೀಲಗಿರಿಯಲ್ಲಿ ದೊಡ್ಡ ಬೆಟ್ಟ, ವಿಂಧ್ಯದಲ್ಲಿ ಅಮರಕುಂಡ, ಸಾತ್ಪುರದಲ್ಲಿ ದುಗ್ನಾ ಪರ್ವತ, ಅರಾವಳಿಯಲ್ಲಿ ಗುರು ಪರ್ವತ, ನಾಗಾದಲ್ಲಿ ಸಾರಾಪುರ ಪರ್ವತ ಅಂತ ಹೇಳ್ಬೋದು. ಇನ್ನ ಮುಂದುವರೆದು ಕರ್ನಾಟಕದಲ್ಲಿ ಬರುವಂತಹ ಘಟ್ಟ ಮಾರ್ಗಗಳನ್ನು ನೋಡೋದು. ಹಾಗಾದ್ರೆ ಘಟ್ಟ ಮಾರ್ಗ ಅಂದ್ರೆ ಏನು, ಘಟ್ಟಗಳು ಅಂದ್ರೆ ಏನು ಅಂದ್ರೆ ನಮ್ಮ ಉತ್ತರ ಮೈದಾನ ಪ್ರದೇಶದಿಂದ ಕರಾವಳಿ ಪ್ರದೇಶಕ್ಕೆ ಸಂಪರ್ಕ, ಮಲೆನಾಡು ಪ್ರದೇಶಗಳ ಮೂಲಕ ಸಂಪರ್ಕ ಹೊಂದಿದ ರಸ್ತೆ ಮಾರ್ಗಗಳನ್ನೇ ಏನಂತ ಕರಿತೀವಿ ಅಂದ್ರೆ ನಾವು ಘಟ್ಟಗಳು ಅಂತ ಕರಿತೀವಿ ಅಥವಾ ಘಟ್ಟ ಮಾರ್ಗಗಳು ಅಂತ ಕರಿತೀವಿ. ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಏನು ಉತ್ತರ ಮೈದಾನ ಇದೆಯಲ್ಲ, ಈ ಉತ್ತರ ಮೈದಾನದಿಂದ ಈ ಏನು ಸಮುದ್ರದ ದಂಡಿರ್ತಕ್ಕಂಥ ಕರಾವಳಿ ಮೈದಾನಕ್ಕೆ ಈ ಸಹ್ಯಾದ್ರಿ ಬೆಟ್ಟಗಳಿಂದ ಒಂದು ಮಾರ್ಗಗಳು ಇರ್ತವೆ. ಸಹ್ಯಾದ್ರಿ ಬೆಟ್ಟಗಳಿಂದ ಮಲೆನಾಡು ಪ್ರದೇಶಗಳಲ್ಲಿ ಸಣ್ಣ ಸಣ್ಣ ಮಾರ್ಗಗಳು ಇರ್ತವೆ. ಈ ಮಾರ್ಗಗಳನ್ನೇ ಏನಂತ ಕರಿತೀವಿ ಅಂದ್ರೆ ನಾವು ಘಟ್ಟ ಮಾರ್ಗಗಳು ಅಂತ ಕರಿತೀವಿ. ಹಾಗಾದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರಮುಖ ಘಟ್ಟ ಮಾರ್ಗಗಳು ಯಾವುವು ಮತ್ತು ಅವು ಎಲ್ಲೆಲ್ಲಿ ಸಂಪರ್ಕವನ್ನು ಕಲ್ಪಿಸುತ್ತವೆ ಅಂತ ನೋಡೋದಾದ್ರೆ ಮೊದಲೇದ ಬರುವುದು ಯಾವುದಂದ್ರೆ ಚಾರ್ಮುಡಿ ಘಾಟ್. ಚಾರ್ಮುಡಿ ಘಾಟ್ ಇದು ಮಂಗಳೂರು ಟು ಚಿಕ್ಕಮಗಳೂರಿನ ನಡುವೆ ಒಂದು ಸಂಪರ್ಕವನ್ನು ಕಲ್ಪಿಸುತ್ತದೆ. ನೆಕ್ಸ್ಟ್ ಶಿರಾಡಿ ಘಾಟ್ ಬರುವುದು ಹಾಸನ್, ಸಕಲೇಶ್ಪುರ್ ಮತ್ತು ಮಂಗಳೂರಿನ ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಶಿರಾಡಿ ಘಾಟ್ ಹಾಸನ್, ಸಕಲೇಶ್ಪುರ, ಮಂಗಳೂರು ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಆಗುಂಬೆ ಘಾಟ್ ನೆಕ್ಸ್ಟ್ ಬರುವುದೇ ಆಗುಂಬೆ ಘಾಟ್, ಇದು ಶಿವಮೊಗ್ಗ ಟು ಉಡುಪಿ ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ನೆಕ್ಸ್ಟ್ ಹುಲಿಕಲ್ ಘಾಟ್ ಶಿವಮೊಗ್ಗ ಟು ಕುಂದಾಪುರನ ನಡುವೆ, ಅದೇ ಉಡುಪಿ ಜಿಲ್ಲೆಯ ಕುಂದಾಪುರ ನಡುವೆ ಹುಲಿಕಲ್ ಘಾಟ್ ಶಿವಮೊಗ್ಗ ಟು ಕುಂದಾಪುರ ನಡುವೆ ಸಂಪರ್ಕ ಮಾರ್ಗವನ್ನು ಕಲ್ಪಿಸುತ್ತದೆ. ಇನ್ನು ಕೊಲ್ಲೂರು ಘಾಟ್ ಶಿರ ಕೊಲ್ಲೂರು ಘಾಟ್ ಯಾವುದ್ರ ನಡುವೆ ಸಂಪರ್ಕಿಸುತ್ತಂದ್ರೆ ಶಿರೂರು ಮತ್ತು ಬೈಂದೂರುಗಳ ನಡುವೆ ಕೊಲ್ಲೂರು ಘಾಟ್ ಏನ್ ಮಾಡುತ್ತೆ, ಸಂಪರ್ಕವನ್ನು ಕಲ್ಪಿಸುತ್ತದೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಪ್ರಮುಖ ಘಟ್ಟಗಳನ್ನ ನೋಡಿದ್ವಿ. ಹಾಗಾದ್ರೆ ನಮ್ಮ ಭಾರತದಲ್ಲಿ ಇರುವಂತಹ ಘಟ್ಟಗಳು ಯಾವ ಪ್ರಮುಖ ಘಟ್ಟಗಳು ಅಂದ್ರೆ ತಾರಾ ಘಾಟ್ ಅಂತ ಬರುತ್ತೆ. ಈ ತಾರಾ ಘಾಟ್ ಮುಂಬೈ ಟು ನಾಸಿಕ್ನ ನಡುವೆ ಸಂಪರ್ಕವನ್ನ ಕಲ್ಪಿಸುತ್ತದೆ. ನೆಕ್ಸ್ಟ್ ಬೋರ್ ಘಾಟ್ ಅಂತ ಬರುತ್ತೆ. ಈ ಬೋರ್ ಘಾಟ್ ಮುಂಬೈ ಟು ಪುಣೆ ನಡುವೆ ಸಂಪರ್ಕವನ್ನು ಕಲಿಸ್ ಕಲ್ಪಿಸುತ್ತದೆ. Taraghat Mumbai to Nashik, Bor Ghat Mumbai to Pune ಮಾರ್ಗವನ್ನು ಕಲ್ಪಿಸುತ್ತದೆ. ತದನಂತರ ಬರುವುದೇ ಪಾಲ್ಘಾಟ್. ಪಾಲ್ಘಾಟ್ ಇದು ಯಾವುದರ ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತದೆ ಅಂದ್ರೆ ತ್ರಿವೇರಿಕೊಂಡ ಟು ಚೆನ್ನೈ ನಡುವೆ ಪಾಲ್ಘಾಟ್ ಏನ್ ಮಾಡ್ತದೆ, ಸಂಪರ್ಕವನ್ನ ಕಲ್ಪಿಸುತ್ತದೆ ಅಂತ ಹೇಳ್ಬೋದು. ಇಷ್ಟು ಪ್ರಮುಖ ಘಟ್ಟಗಳು ಮತ್ತು ಘಟ್ಟ ಮಾರ್ಗಗಳ ಪರಿಚಯ ಆಗಿತ್ತು ಅಂತ ಹೇಳ್ಬೋದು. ಇನ್ನು ಮಲೆನಾಡು ಪ್ರದೇಶಕ್ಕೆ ಸಂಬಂಧಿಸಿದಂತೆ ಕೊನೆಯ ಘಟ್ಟನೆ ಯಾವುದು ಅಂದ್ರೆ ಮಲೆನಾಡು ಪ್ರದೇಶದಲ್ಲಿ ಬರುವಂತಹ ಜಲಪಾತಗಳು. ಮಲೆನಾಡು ಪ್ರದೇಶದಲ್ಲಿ ಬರುವಂತಹ ಜಲಪಾತಗಳನ್ನ ನೋಡೋದಾದ್ರೆ ಅಲ್ಲಿ ಪ್ರಮುಖವಾಗಿ ಬರುವಂತಹ ಜಲಪಾತನೇ ಯಾವುದು ಅಂದ್ರೆ ಜೋಗ ಜಲಪಾತ. ಈ ಜೋಗ ಜಲಪಾತವನ್ನ ಶರಾವತಿ ನದಿಯಿಂದ ಸೃಷ್ಟಿಯಾದಂಥದ್ದೇ ಈ ಜೋಗ ಜಲಪಾತ. ಮತ್ತೆ ಜೋಗ ಜಲಪಾತವನ್ನು ಹೊರತುಪಡಿಸಿ ಇತರ ಜಲಪಾತಗಳು ಇವೆ. ಅವುಗಳು ಯಾವುವಂದ್ರೆ ಉಂಚೈನಿ ಫಾಲ್ಸ್ ಆಗಿರ್ಬೋದು, ಮಾಗೋಡ ಫಾಲ್ಸ್ ಆಗಿರ್ಬೋದು, ಗೋಕಾಕ್ ಫಾಲ್ಸ್ ಆಗಿರ್ಬೋದು, ಶಿವನ ಸಮುದ್ರ ಆಗಿರ್ಬೋದು. ಅಬ್ಬಿ ಜಲಪಾತಗಳು ಇನ್ನು ಪ್ರಮುಖವಾದ ಜಲಪಾತಗಳು. ಗೋಕಾಕ್ ಜಲಪಾತವನ್ನ ಇದು ಅಮೆರಿಕಾದ ನಯಾಗರ ಫಾಲ್ಸ್ ನಲ್ಲಿ ಕಾಣುವುದರಿಂದ ಇದನ್ನ ಕರ್ನಾಟಕದ ನಯಾಗರ ಅಂತ ಕರೀತಾರೆ. ಗೋಕಾಕ್ ಫಾಲ್ಸ್ ಅನ್ನ ಕರ್ನಾಟಕದ ನಯಾಗರ ಅಂತ ಕರೀತಾರೆ. ಇದು ಘಟಪ್ರಭಾ ನದಿಯಿಂದ ನಿರ್ಮಾಣವಾದಂತ ಪ್ರದೇಶವಾಗಿದೆ. ಅಷ್ಟು ಮೀರಿ ಇದು ನಮ್ಮ ತಾಲೂಕಾದಂತ ಗೋಕಾಕ್ನಲ್ಲಿ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಇನ್ನ ಹೆಮ್ಮೆ ವಿಷಯ ಅಂತ ಹೇಳ್ಬೋದು. ಇನ್ನ ನೆಕ್ಸ್ಟ್ ಬರುವಂತದ್ದೇ ಮಲೆನಾಡು ಪ್ರದೇಶದಲ್ಲಿ ಬರುವಂತ ಪ್ರಮುಖ ಬೆಳೆಗಳು ಯಾವುವು ಅಂದ್ರೆ ಇಲ್ಲಿ ಅತಿ ಹೆಚ್ಚಾಗಿ ಕಾಫಿ ಬೆಳೆಯನ್ನ ಬೆಳೀತಾರೆ, ಚಹಾವನ್ನ ಬೆಳೀತಾರೆ, ರಬ್ಬರನ್ನ ಬೆಳೀತಾರೆ, ಸಾಂಬಾರ್ ಪದಾರ್ಥಗಳನ್ನ ಬೆಳೀತಾರೆ. ಈ ಒಂದು ಮಲೆನಾಡು ಪ್ರದೇಶವನ್ನ ಜೀವ ವೈವಿಧ್ಯಮಯ ವಲಯ ಅಂತ ಕರೀತಾರೆ. ನಾನಾ ರೀತಿಯಾದಂಥ ನಾನಾ ರೀತಿಯಾದಂಥ ಬೆಳೆಗಳನ್ನ ಹೊಂದಿದೆ, ನಾನಾ ರೀತಿಯಾದಂಥ ಪ್ರಾಣಿ ಸಂಕುಲಗಳನ್ನ ಹೊಂದಿರೋದ್ರಿಂದ ಅದನ್ನ ಜೀವ ವೈವಿಧ್ಯಮಯ ವಲಯ ಅಂತ ಕರೀತಾರೆ. ಇನ್ನ ಮಲೆನಾಡು ಪ್ರದೇಶದಲ್ಲಿ ಬರುವಂತಹ ಜಿಲ್ಲೆಗಳನ್ನ ನೋಡೋದಾದ್ರೆ ಹಾಸನ ಆಗಿರ್ಬೋದು, ಕೊಡಗು, ಶಿವಮೊಗ್ಗ, ಚಿಕ್ಕಮಗಳೂರು ಇದು ಮಲೆನಾಡು ಪ್ರದೇಶದಲ್ಲಿ ಬರುವಂತಹ ಜಿಲ್ಲೆಗಳಾಗಿವೆ. ಚಿಕ್ಕಮಗಳೂರು ಜಿಲ್ಲೆಯನ್ನ ಕಾಫಿ ನಾಡು ಅಂತ ಕರೀತಾರೆ. ಯಾಕಂದ್ರೆ ಇಲ್ಲಿ ಅತಿ ಹೆಚ್ಚಾಗಿ ಕಾಫಿ ಬೆಳೆಯೋದ್ರಿಂದ ಚಿಕ್ಕಮಗಳೂರನ್ನ ಕಾಫಿ ನಾಡು ಅಂತ ಕರೀತಾರೆ. ಕೊಡಗಲ್ಲಿ ಅತಿ ಹೆಚ್ಚಾಗಿ ತಂಪಾದ ವಾತಾವರಣ ಇರೋದ್ರಿಂದ ಕೊಡಗನ್ನ ಕರ್ನಾಟಕದ ಕಾಶ್ಮೀರ ಅಂತ ಕರೀತಾರೆ, ಕರ್ನಾಟಕದ ಸ್ಕಾಟ್ಲ್ಯಾಂಡ್ ಅಂತ ಕರೀತಾರೆ. ನೆಕ್ಸ್ಟು ಕೊಡಗಿನಲ್ಲಿ ಅತಿ ಹೆಚ್ಚಾಗಿ ಕಿತ್ತಳೆ ಬೆಳೆಯೋದ್ರಿಂದ ಇದನ್ನ ಕಿತ್ತಳೆ ನಾಡು ಅಂತ ಸಹ ಕರೀತಾರೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಮಲೆನಾಡು ಪ್ರದೇಶ ಒಂದು ಸುಮಧುರವಾದಂಥ ವೈಶಿಷ್ಟ್ಯವನ್ನ ನಮ್ಮ ಕರ್ನಾಟಕದಲ್ಲಿ ತಂದುಕೊಟ್ಟಿದೆ ಅಂತ ಹೇಳ್ಬೋದು. ಇಷ್ಟು ಮಲೆನಾಡು ಪ್ರದೇಶದ ಮಾಹಿತಿಯಾಗಿತ್ತು. ಇನ್ನು ಮುಂದುವರೆದು ಮೈದಾನ ಪ್ರದೇಶ ಅವನ್ನ ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಷನ್ ಮಾಡೋಣ. ಮಲೆನಾಡು ಪ್ರದೇಶದ ಬಗ್ಗೆ ಕ್ಲಾಸ್ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋಗೆ ವಿರಾಮವನ್ನು ಕೋರ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.